ನಮಸ್ಕಾರಗಳನ್ನು ತಿಳಿಸುತ್ತಾ ಪರಿಸರ ಸಂರಕ್ಷಣೆ ಪೋಷಣೆಗಳು ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪರಿಸರ ಸಂರಕ್ಷಣೆ, ಪರಿಸರ ಉಳಿಸಿ ಭೂಮಿನ. ಪರಿಸರ ಉಳಿಸಿದರೆ ನಮಗೆ ಭೂಮಿ ದೊರಕುತ್ತೆ. ಪರಿಸರವು ನಮಗಾಗಿ, ಅದನ್ನು ಉಳಿಸೋಣ. ಇದು ತುಂಬ ಅಮೂಲ್ಯವಾಗಿದೆ. ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ, ಉಸಿರ ಉಸಿರಿಗಾಗಿ ಪರಿಸರ ರಕ್ಷಿಸೋಣ. ಮನೆಗೊಂದು ಮರ, ಊರಿಗೊಂದು ವನ, ಹಸಿರೇ ಉಸಿರು. ಮರವಿದ್ದರೆ ಪರಿಸರ, ಪರಿಸರವಿದ್ದರೆ ನಾವು. ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು. ಪ್ರಕೃತಿ ಮಾತೆ ನಿಜವಾದ ಅನ್ನದಾತೆ, ಪ್ರಕೃತಿ ಮಾತೆ ನಿಜವಾದ ಅನ್ನದಾತೆ. ಕಡಿದರೆ ಮರ, ಬರುವುದು ಬರ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಅರಣ್ಯ ನಾಶ ಅದುವೇ ನಮಗೆ ಕಂಟಕ. ಅಳಿದರೆ ಕಾಡು, ಅಳುವುದು ನಾಡು. ಜನರ ಪ್ರಾಣಕ್ಕಾಗಿ ಪ್ರಾಣ ವಾಯು ಬೇಕು, ಜನರ ಪ್ರಾಣಕ್ಕಾಗಿ ವಾಯು ಬೇಕು. ಪ್ರಾಣವಾಯು ಪ್ರಾಣವಾಯುವಿಗಾಗಿ ಒಂದು ಗಿಡ ನೆಡಬೇಕು, ಹೌದಲ್ವಾ? ನಮಗೆ ಉಸಿರು ಬೇಕಂದರೆ ನಾವು ಗಿಡ ನೆಡಲೇಬೇಕು. ಹಾಗೆ ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯಲ್ಲಿ ಒಂದು ಭಾಗವಷ್ಟೇ. ಹಸಿರನ್ನು ಪ್ರೀತಿಸಿ, ನಮ್ಮ ಪರಿಸರ ಉಳಿಸಿ. ಅರಣ್ಯ ಇಲ್ಲದೆ ಮಳೆ ಇಲ್ಲ, ಮಳೆ ಇಲ್ಲದೆ ಬೆಳೆ ಇಲ್ಲ. ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು. ಪರಿಸರ ನಾಶ ಮನುಕುಲ ಸರ್ವನಾಶ. ಕಾಡಿದ್ದರೆ ನಾವಿಲ್ಲ, ಕಾಡಿಲ್ಲದೆ ನಾವಿಲ್ಲ. ಅರಣ್ಯ ನಾಶ ನಮ್ಮ ನಮ್ಮಯ ವಿನಾಶ. ಗಿಡ ಮರ ಕಡಿದರೆ ಆಗುವುದು ದೇಶಕ್ಕೆ ಆಪತ್ತು. ಹಸಿರನ್ನು ಪ್ರೀತಿಸಿ, ನಮ್ಮ ಪರಿಸರವನ್ನು ಉಳಿಸಿ. ಕಡಿದರೆ ಮರ, ಬರುವುದು ವರ. ಮರವಿದ್ದರೆ ಜೀವವಿದೆ. ಹಸಿರು ಇರುತ್ತದೋ, ಎಲ್ಲಿ ಹಸಿರು ಇರುತ್ತದೋ ಅಲ್ಲಿ ಅಪಾರ ಆನಂದವಿರುತ್ತದೆ. ನಿಮಗೂ ಕೂಡ ಪರಿಸರ ಸಂರಕ್ಷಣೆಯ ಪೋಷಣೆಗಳು ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.